ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Sakhi samrudhi achieve Kannada ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿರಿ. ನಾನಿವತ್ತು ಬ್ಲೌಸ್ ಕಟ್ಟಿಂಗು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಅದು ಲೆಂತಿ ಆಗೋಯಿತು, ಅದರಿಂದ ಕಟ್ ಮಾಡಿದ್ದೀನಿ ವಿಡಿಯೋನ. ಕಟ್ ಮಾಡಿಬಿಟ್ಟು ಇದು ಸೆಕೆಂಡ್ ವಿಡಿಯೋ ಹಾಕ್ತಾಯಿದ್ದೀನಿ. ಬ್ಲೌಸ್ ಕಟ್ಟಿಂಗಲ್ಲೇ ಸೆಕೆಂಡ್ ವಿಡಿಯೋ ಅಂತ ಬರುತ್ತೆ, ಸರಿನಾ? ನೋಡಿ, ಇದು ಬಟನ್ ಪಟ್ಟಿ ಕಾಜಾ ಪಟ್ಟಿಗೆ ಎತ್ಕೊಳ್ತಾ ಇದ್ದೀನಿ. ನಾನು ಲೈನಿಂಗ್ 1 ಮೀಟ್ರು ತೊಗೊಂಡಿದ್ದೆ ಬಟ್ಟೆ. ನಾನು ಯಾವುದಕ್ಕೂ ಕಮ್ಮಿ ತೊಗೊಳಲ್ಲ. ಕಮ್ಮಿ ತೊಗೊಂಡು ಸ್ಲೀವ್ಗೆ ಜೈಂಟು, ಅಕಸ್ಮಾತಾಗಿ ಬ್ಲೌಸ್ ಪೀಸು ಟಾಪ್ ಸೈಡ್ ಕಮ್ಮಿ ಇದ್ದರೆ ಅದಕ್ಕೂ ಜೈಂಟು, ಈ ಥರ ಎಲ್ಲ ಇರುತ್ತೆ. ಅವ್ರಿಗೂ ಬಿಚ್ಕೋಬೇಕಾದ್ರೆ ಕಷ್ಟ ಆಗುತ್ತೆ. ಏನು 2 ರೂಪಾಯಿ 3 ರೂಪಾಯಲ್ಲೆಲ್ಲ ಯಾಕೆ ಸುಮ್ಮನೆ ಆ ಥರ ಇದು ಮಾಡ್ಕೋಬೇಕು? ಅದಕ್ಕೆ ನಾನು 1 ಮೀಟ್ರು ಬಟ್ಟೆ ತೊಗೊಂಬಂದ್ಬಿಟ್ಟಿದ್ದೀನಿ. ಅಳತೆ ನೋಡ್ಕೊಂಡು ತೊಗೊಂಬರ್ತೀನಿ ನಾನು ಕರೆಕ್ಟಾಗಿ ಎಷ್ಟು ಬೇಕು ಅಂತ. ಕ್ರಾಸ್ ಪಟ್ಟಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆವಾಗಲೇ 2 ಬೆಲ್ಟ್ ಪಟ್ಟಿ ಬಂದಿದೆ. 4 ಬೇಕಲ್ವ, 6 ಬಟ್ಟೆ ಅಲ್ವಾ ಬೇಕಾಗಿರೋದು. ಬ್ಲೌಸ್ ಪೀಸಲ್ಲಿ 2 ಸಿಗುತ್ತೆ ಟಾಪ್ ಸೈಡಲ್ಲಿ. ಈ ಲೈನಿಂಗ್ ಬಟ್ಟೆಯಲ್ಲಿ 4 ಪೀಸ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಏನಾದರೂ ಸಾಲ್ಟೇಜ್ ಬಂದರೆ ಮಾತ್ರ ಬೇರೆ ಬಟ್ಟೆ ಹಾಕ್ಬಿಡ್ತೀನಿ ಒಳಗಡೆ. ಇದು ಕರೆಕ್ಟಾಗಿ ಬರ್ತೈತೆ, ಅದರಿಂದ ಅದನ್ನೇ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್ ನಾನು. ನೋಡಿ, ಆರಾಮಾಗೆ ನಾನು ನಿಮ್ಗೆ ಅರ್ಥ ಆಗೋ ರೀತಿಯೇ ಕಟ್ಟಿಂಗ್ ಹೇಳ್ಕೊಂಡು ಕೊಡ್ತಾಯಿದ್ದೀನಿ. ನಾನು 18 ವರ್ಷ ನನ್ನ ಎಕ್ಸ್ಪೀರಿಯನ್ಸಲ್ಲಿ ಟೈಲರಿಂಗ್ ಕ್ಲಾಸಲ್ಲಿ ಹೋಗಿ ನಾನು ಬ್ಲೌಸ್ ಕಟ್ ಮಾಡ್ಕೊಂಡು ಕೊಟ್ಟು ನನ್ನ ಅಮ್ಮಂಗೆ ನನಗೆ 18 ಇಯರ್ಸಿಂದನೂ ನಾನೇ ಬ್ಲೌಸು ಸ್ಟಿಚಿಂಗ್ ಮಾಡೋದು. ಎಲ್ಲೆಲ್ಲಿ ಏನೇನು ಪ್ರಾಬ್ಲಮ್ ಇದೆ ಅದನ್ನೆಲ್ಲ ನಾನು ಸರಿ ಮಾಡ್ಕೊಂಡು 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 ಇವತ್ತು ಈ ಇಷ್ಟರ ಮಟ್ಟಿಗೆ ನಾನು ಬ್ಲೌಸು ನನಗೆ ಕಸ್ಟಮರ್ಗೆ ಓಕೆ ಆಗೋ ರೀತಿಲಿ ನಾನು ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಅದಕ್ಕೆ ನನಗೆ ತುಂಬ ಖುಷಿ ಇದೆ. ಯಾರೂ ಅಷ್ಟೇ ಒಂದೇ ಸಲಿನೇ ಕಲಿಯಲ್ಲ. ಇವಾಗ ನೀವು ನೋಡ್ತಿದ್ದೀರಾ ಅಂತಂದರೆ ನೀವೂ ಅಷ್ಟೇ ಒಂದೇ ಸಲ ಕಲಿಯಲ್ಲ, ಪ್ರಯತ್ನ ಮಾಡ್ತಾ ಇರಬೇಕು. ನೋಡಿ, ಇವಾಗ ಟಾಪ್ ಸೈಡಲ್ಲಿ ಮಾರ್ಕ್ ಹಾಕ್ಕೊಂಡಿದ್ನಲ್ಲ ಫ್ರಂಟು, ಅದು ಇನ್ನೊಂದು ಸಲಿಗೂ ಇನ್ನೊಂದು ಕಡೆಗೂ ಬರಬೇಕಲ್ವ. ನಾವು ಬೇರೆ ಬೇರೆ ಮೆಜರ್ಮೆಂಟ್ ತೊಗೊಂಡು ಮಾರ್ಕ್ ಹಾಕ್ಕೊಳೋದಲ್ಲ. ಇವಾಗ ಅದು ಸ್ವಲ್ಪ ಟಾಪ್ ಸೈಡಲ್ಲಿ ಡಾರ್ಕಾಗಿ ಮಾರ್ಕ್ ಹಾಕ್ಕೊಬಿಡಿ. ನ್ಯಾಚ್ ಫಸ್ಟೇ ಹೊಡೆದಿದ್ವಲ್ಲ, ಅದನ್ನು ಉಲ್ಟಾ ಮಾಡಿಬಿಟ್ಟು ಸಮಕ್ಕೆ ಪ್ರೆಸ್ ಮಾಡಿದ್ರೆ ಅಂದರೆ ಅದ್ರದ್ದು ಮಾರ್ಕ್ ಬೀಳುತ್ತೆ ಇನ್ನೊಂದು ಬಟ್ಟೆ ಮೇಲೂ. ಆಮೇಲೆ ಅದ್ರ ಮೇಲೇ ಮಾರ್ಕ್ ಹಾಕ್ಕೊಬಿಡಿ. ಆವಾಗ ಎರಡು ಮೆಜರ್ಮೆಂಟು ಎರಡು ಕಡೆನೂ ಕರೆಕ್ಟಾಗಿ ನಾವು ಡಾಟ್ಸ್ನ ಹಿಡಿಬೋದು, ಯಾವುದೇ ರೀತಿ ಹೆಚ್ಚು ಕಮ್ಮಿ ಬರೋದಿಲ್ಲ. ಅದರಿಂದ ನಾವು ಈ ಥರ ಮಾಡೋದು. ನೋಡಿ, ಇವಾಗ ಹಾಕ್ಕೊಬಿಟ್ಟು ಪ್ರೆಸ್ ಮಾಡಿ ಅದು ಪ್ರಿಂಟ್ ಬೀಳುತ್ತೆ. ಅದ್ರ ಮೇಲೆ ಮತ್ತೆ ಮಾರ್ಕಿಂಗ್ ಚಾಕಲ್ಲಿ ಲೈನ್ಸ್ ಎಳ್ಕೊಂಡು ಎರಡು ಒಂದೇ ಮೆಜರ್ಮೆಂಟಲ್ಲಿ ಡಾಟ್ಸ್ ಇಟ್ಕೊಳೋಣ. ಫ್ರೆಂಡ್ಸ್, ಸ್ಲೀವ್ ಕಟ್ಟಿಂಗು ಲಾಸ್ಟಲ್ಲಿ ಬರುತ್ತೆ. ನಾನು ಬಾಡಿ ಮೆಜರ್ಮೆಂಟು ಇದು 36 ಮೆಜರ್ಮೆಂಟು ಬ್ಲೌಸ್ ಕಟ್ಟಿಂಗ್ ಮಾಡಿದ್ದು. ಅದಕ್ಕೆ ನಾನು ಎಕ್ಸ್ಟ್ರಾ ಮಾಯ 2 ಇಂಚು ಬಿಟ್ಟಿದ್ದೀನಿ ಫ್ರೆಂಡ್ಸ್. 2 ಇಂಚ್ ಬಿಟ್ಟಿರೋದ್ರಿಂದ ನಾನು 11 ಇಂಚು ಕಚ್ಚನ್ನು ಸೇರಿಸಿ 11 ಇಂಚ್ ಮೆಜರ್ಮೆಂಟ್ ತೊಗೊಂಡಿರೋದು. ಅದಕ್ಕೆ ನಾನು ಸ್ಲೀವ್ ಮೆಜರ್ಮೆಂಟ್ ಬಂದು ಅಗಲ 9 ಇಂಚ್ ತೊಗೊಂಡಿದ್ದೀನಿ, ಸರಿನಾ? ಯಾರೂ ಈ ಥರನೇ ತೊಗೋಬೇಕು, ಇಷ್ಟೇ ಮೆಜರ್ಮೆಂಟಲ್ಲಿ ಸ್ಲೀವ್ ಕಟ್ಟಿಂಗು ಅಂತ ಯಾರೂ ಹೇಳ್ಕೊಂಡು ಕೊಡಲ್ಲ. ಸ್ಲೀವ್ ಕಟ್ಟಿಂಗ್ ಮಾಡೋದು ಹೇಳ್ಕೊಂಡು ಕೊಡ್ತಾರೆ. ಸ್ಲೀವ್ಗೆ ಇದೇ ರೀತಿ ಮೆಜರ್ಮೆಂಟ್ ತೊಗೊಂಡ್ರೆ ನಿಮಗೆ ಪಕ್ಕಾ ಬರುತ್ತೆ ಅಂತ ಯಾರೂ ಹೇಳ್ಕೊಂಡು ಕೊಡಲ್ಲ. ಇವಾಗ ಆದ್ದರಿಂದ ನಾನು 9 ಇಂಚು ಮೆಜರ್ಮೆಂಟಲ್ಲಿ ತೊಗೊಂಡಿದ್ದೀನಿ. ಅಗಲ ಬಂದು 9 ಇಂಚು ತೊಗೊಂಡಿದ್ದೀನಿ. ಇದಾಯಿತು, 4 ಕ್ರಾಸ್ ಪಟ್ಟಿನೂ ಆಯಿತು. ಇವಾಗ ಅದು ಬ್ಲೌಸ್ ಪೀಸು ಟಾಪ್ ಸೈಡನ್ನ ಸ್ವಲ್ಪ ರಿಂಕಲ್ ರಿಂಕಲ್ ಇತ್ತಲ್ವ, ಅದಕ್ಕೆ ಒಂದು ಜಾಸ್ತಿ ಹೀಟ್ ಹಾಕ್ಕೋಬೇಡಿ, ಬಟ್ಟೆಗಳು ಸುಟ್ಟೋಗ್ಬಿಡುತ್ತೆ. ಕೌಂಟ್ ಮಾಡ್ಕೊಂಡು ಒಂದು 20 ಸೆಕೆಂಡು ಈ ಥರ ಹೀಟ್ ಹಾಕ್ಕೊಳ್ಳಿ ಫ್ರೆಂಡ್ಸ್ ನೀವು ಐರನ್ ಬಾಕ್ಸ್ನ. ಆಮೇಲೆ ಆಫ್ ಮಾಡಿಬಿಟ್ಟು ಅದು ಲೈಟಾಗಿ ಬಿಸಿ ಆಗಿರುತ್ತಲ್ವ ಐರನ್ ಬಾಕ್ಸು, ಆ ಥರ ನೀವು ಐರನ್ ಮಾಡಿ. ಬ್ಲೌಸ್ ರೆಡಿ ಆದಮೇಲೆ ಐರನ್ ಮಾಡಿದ್ರೂ ಅಷ್ಟೇ, ಕೌಂಟ್ಲೆಸ್ಸಲ್ಲಿ ಕೌಂಟಿಂಗ್ ಮಾಡ್ಕೊಂಡು ಒಂದು 25 20 ಸೆಕೆಂಡು ಹೀಟ್ ಹಾಕ್ಕೊಂಡು ಹೀಟ್ ಹಾಕ್ಕೊಂಡು ಸ್ವಿಚ್ ಆಫ್ ಮಾಡಿಬಿಟ್ಟು ಲೈಟಾಗೆ ಬಿಸಿ ಮಾಡ್ಕೊಂಡು ನೀವು ಇದು ಮಾಡ್ಕೋಬೇಕು ಐರನ್ನು. ಇಲ್ಲಾಂದರೆ ಕಷ್ಟಪಟ್ಟು ಹೊಲ್ದಿರೋ ಬಟ್ಟೆಗಳೆಲ್ಲ ಸುಟ್ಟೋಗ್ಬಿಡುತ್ತೆ. ಅದರಿಂದ ನಾನು ಅದೇ ಥರ ಮಾಡ್ಕೊಳೋದು. ಇವಾಗ ಇದನ್ನು ಕಟ್ ಮಾಡ್ಕೊಬಿಡ್ತೀನಿ ಫಸ್ಟು ಲೈನಿಂಗ್ ಎಲ್ಲ ಹಾಕ್ಕೊಂಡು. ಹೊಸ್ದಾಗಿ ನೀವು ಯಾರೇ ನೋಡ್ತಾಯಿದ್ರು ಈ ಕಟ್ಟಿಂಗು ನೀವು ನೋಡಿದ್ರೆ ನಿಮ್ಗೆ ತುಂಬ ಯೂಸ್ಫುಲ್ ಆಗುತ್ತೆ. ತುಂಬ ಎಲ್ಲರಿಗೂ ಆಸೆ ಇರುತ್ತೆ ನಾನು ಬ್ಲೌಸ್ ಕಟ್ಟಿಂಗ್ ಮಾಡಬೇಕು, ಕಲಿಬೇಕು ಚೆನ್ನಾಗಿ. ಮತ್ತು ಬ್ಲೌಸು ಟೈಲರ್ ಎಲ್ಲರೂ ಆಯ್ತಾರೆ. ಮತ್ತು ನಾವು ಇನ್ನೊಂದು ಭಯ ಪಟ್ಕೊಳ್ತೀವಿ, ಏನು ಅಂತ ಅಂದರೆ, ಅಯ್ಯೋ ನಾನು ಹೊಸ್ದಾಗಿ ಹೊಲ್ದಿದ್ದೀನಿ, ನಾನು ಸರಿಯಾಗಿ ಬರುತ್ತೋ ಬರಲ್ವೋ ಅಂತ. ಫಸ್ಟು ಮನೇಲಿ ಅಮ್ಮನಿಗೆ ಇಲ್ಲ ನಿಮಗೆ ಇಲ್ಲ ಮನೇಲಿ ಅಜ್ಜಿ ಇದ್ದರೆ ಅತ್ತೆ ಇದ್ದರೆ ಯಾರಿಗೆ ಬೇಕಾದರೂ ಹೊಲ್ಕೊಂಡು ಕೊಡಿ, ಪರವಾಗಿಲ್ಲ, ನಿಮ್ಗೆ ಕಲ್ತಂಗಾಗುತ್ತೆ. ಸ್ಟಾರ್ಟಿಂಗಲ್ಲಿ ದುಡ್ಡು ಇಸ್ಕೊಂಡ್ಲಿಲ್ಲ ಅಂದರೂ ಪರವಾಗಿಲ್ಲ, ಇಲ್ಲ ಕಸ್ಟಮರೇ ಕೊಟ್ಟರು ಪರವಾಗಿಲ್ಲ, ಸ್ವಲ್ಪ ಕಮ್ಮಿ ದುಡ್ಡಲ್ಲೇ ನೀವು ಸ್ಟಿಚ್ ಮಾಡಿ. ಅವ್ರಿಗೇನಾದರೂ ನೀವು ಸ್ಟಿಚ್ ಮಾಡಿರೋ ಬ್ಲೌಸು ಓಕೆ ಆಯಿತು ಅಂತಂದರೆ ಮತ್ತೆ ಮತ್ತೆ ಬರ್ತಾರೆ. ಆವಾಗ ಬೇಕಾದ್ರೆ ನೋಡ್ಕೊಂಡು ಅಮೌಂಟನ್ನ ಜಾಸ್ತಿ ಮಾಡ್ಕೊಂಡಿರಂತೆ. ಸ್ಟಾರ್ಟಿಂಗಲ್ಲಿ ಏನೂ ಜಾಸ್ತಿ ತಗೊಳೋದಕ್ಕೆ ಹೋಗಬೇಡಿ, ಆಯಿತಾ. ಮತ್ತು ಫಸ್ಟು ಮನೇಲಿರೋರಿಗೆ ಸ್ಟಿಚ್ ಮಾಡಿ, ನಿಮಗೆ ನೀವು ಸ್ಟಿಚ್ ಮಾಡ್ಕೊಳ್ಳಿ. ಆವಾಗ 100% ನಿಮ್ಗೆ ಓಕೆ ಆದಾಗ ನಿಮಗೆ ಗೊತ್ತಾಗುತ್ತೆ ಎಲ್ಲಿ ಯಾವ ಥರ ಕಟ್ಟಿಂಗ್ ಮಾಡ್ಕೋಬೇಕು, ಯಾವ ಥರ ಏನು ಮಾಡ್ಕೋಬೇಕು, ಎಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತ. ಅದನ್ನು ನೀವೇ ಸ್ವಲ್ಪ ಸರಿ ಮಾಡ್ಕೊಳ್ಳಿ. ಫಸ್ಟು ಈ ಸಾದಾ ಬ್ಲೌಸ್ನ ನೀವು ಕಟಿಂಗ್ ಮಾಡೋದನ್ನ, ಕಟ್ಟಿಂಗು ಸ್ಟಿಚಿಂಗ್ನ ನೀವು ಕಲ್ತ್ಕೊಬಿಟ್ರೆ ಪರ್ಫೆಕ್ಟಾಗಿ ನೀವು ಯಾವುದೇ ರೀತಿ ಕಟೋರಿ ಬ್ಲೌಸು, ಪ್ರಿನ್ಸ್ ಕಟ್ ಬ್ಲೌಸು, ಆಯಿತಾ, ಬೋಟ್ ನೆಕ್ ಬ್ಲೌಸು, ಎಲ್ಲ ಥರ ಕಟ್ಟಿಂಗು ಆವಾಗ ನೀವು ಯಾವುದೇ ವಿಡಿಯೋಗಳು ನೋಡ್ಬಿಟ್ಟು ಬೇಕಾದರೂ ನೀವು ಕಲ್ತ್ಕೋಬೋದು. ಸ್ಟಾರ್ಟಿಂಗಲ್ಲಿ ಬೇಸಿಕಲ್ಲಿ ನಾವು ಕಟ್ಟಿಂಗ್ನ ಕಲಿಬೇಕು. ಮತ್ತು ಏನು ಗೊತ್ತಾ, ತುಂಬ ಜನಕ್ಕೆ ಸ್ಲೀವು ಇವಾಗ ಬಾಡಿ ಮೆಜರ್ಮೆಂಟ್ ತೊಗೊಬಿಟ್ಟಿದ್ದೀರಾ, ಸ್ಲೀವ್ ಕಟ್ ಮಾಡಬೇಕಾದ್ರೆ ಸ್ಲೀವ್ ಚಿಕ್ಕದಾಗ್ಬಿಟ್ಟಿದೆ, ಇಲ್ಲ ಸ್ಲೀವ್ ದೊಡ್ಡದಾಗ್ಬಿಟ್ಟಿದೆ, ಆವಾಗ ಕಂಕ್ಳಲ್ಲಿ ಸ್ಲೀವು ಅಪ್ ಆ್ಯಂಡ್ ಡೌನ್ ಬರ್ತಿರುತ್ತೆ, ಆರ್ಮೋಲಲ್ಲಿ ಜೈಂಟು ಸರಿಯಾಗಿ ಕೂರ್ತಿರಲ್ಲ, ಈ ಥರ ಪ್ರಾಬ್ಲಮ್ ಆಗ್ತಿರುತ್ತೆ. ನೋಡಿ, ನಾನೆಲ್ಲ ಬಟ್ಟೆ ಹಾಕ್ಕೊಂಡೆ, ಆ ಕಡೆ ಈ ಕಡೆ ಒಂದು ಅರ್ಧ ಇಂಚು ಮುಕ್ಕಾಲು ಇಂಚು ಸುತ್ತಲೂ ಬಟ್ಟೆ ಬಿಟ್ಬಿಟ್ಟು ಕಟ್ ಮಾಡ್ಕೊಳ್ತೀನಿ ಬ್ಲೌಸ್ ಪೀಸ್ನ. ಈ ಥರ ಪ್ರಾಬ್ಲಮ್ ಇರುತ್ತೆ. ನಾನು ಹೇಳ್ಕೊಂಡು ಕೊಡೋ ಇದರಲ್ಲಿ ನೀವು ಅಳತೆ ಅದೇ ಥರನೇ ತೊಗೊಂಡ್ರೆ ನಿಮ್ಗೆ ಯಾವುದೇ ರೀತಿ ಸ್ಲೀವ್ ಚಿಕ್ಕದು ಬರಲ್ಲ, ದೊಡ್ಡದು ಬರಲ್ಲ, ಬಾಡಿ ಮೆಜರ್ಮೆಂಟ್ಗೆ ಕರೆಕ್ಟಾಗಿರುತ್ತೆ. ಇವಾಗ ನಾನು ಈ ಕಚ್ಚನ್ನು ಸೇರಿಸಿ ಕಟ್ ಮಾಡ್ಕೊಂಡಿದ್ದಾಯಿತು. 11 ಇಂಚ್ ತೊಗೊಂಡಿದ್ದೀನಲ್ಲ, ಅದರಲ್ಲಿ -2 ಇಂಚ್ ಮಾಡ್ಕೊಂಡಿದ್ದೀನಿ. ಇವಾಗ ಬಾಡಿ ಮೆಜರ್ಮೆಂಟ್ ಅಗಲ ಏನು, ಎದೆಯ ಸುತ್ತಳತೆ ಅಗಲ ಏನಿತ್ತು 11 ಇಂಚ್ ತೊಗೊಂಡಿದ್ನಲ್ಲ, ಅದಕ್ಕೆ ಇವಾಗ ಸ್ಲೀವಿನ ಅಗಲ 9 ಇಂಚು ತೊಗೊಳ್ತಾ ಇದ್ದೀನಿ. ಇದೆಲ್ಲ ಮಾಮೂಲಿ ಮೆಜರ್ಮೆಂಟು, ಅದೇ ಗೊತ್ತಿರತ್ತಲ್ವ. ಸ್ಲೀವ್ ಲೆಂತ್ ಬಂದು ಮಾಡ್ಕೋಬೇಕು, 7.75 ಇಂಚಿದೆ. ಅವ್ರಿಗೆ ಕಂಕ್ಳು ಶೇಪ್ ಬಂದು 3 ಇಂಚಿದೆ, ಸ್ಲೀವ್ ಅಗಲ ಬಂದು 5 ಇಂಚಿದೆ. ಇಷ್ಟಕ್ಕೆಲ್ಲ ಮಾರ್ಕ್ ಹಾಕ್ಕೊಂಡು 1 ಇಂಚು ಅದೇನು ಮೆಜರ್ಮೆಂಟ್ ಇದೆ ಅದಕ್ಕೆ ಎಕ್ಸ್ಟ್ರಾ 1 ಇಂಚು, ಕೆಳಗಡೆ ಹಾಫ್ ಇಂಚು ಬಾಟಮಲ್ಲಿ ಮಾರ್ಕ್ ಹಾಕಿದ್ದೀನಿ. ಮೇಲುಗಡೆ ಸ್ಲೀವ್ ಅಟ್ಯಾಚ್ ಮಾಡಬೇಕಾದ್ರೆ ಹಾಫ್ ಇಂಚ್ ಹೋಗುತ್ತಲ್ಲ, ಅಲ್ಲ ಹಾಫ್ ಇಂಚ್ ಬಿಟ್ಟಿದ್ದೀನಿ. ಮಧ್ಯದಲ್ಲಿ 7.75 ಇಂಚು ಬಟ್ಟೆ ಇದೆ. ಆ ಕಡೆ ಈ ಕಡೆ ಹಾಫ್ ಇಂಚ್ ಹಾಫ್ ಇಂಚ್ ಮಾರ್ಕ್ ಹಾಕ್ಬಿಟ್ಟು ಇವರಿಗೆ ಆರ್ಮೋಲು ಶೇಪ್ ಬಂದು 7.75 ಇದೆ. 7.75 ಮಾರ್ಕ್ ಹಾಕ್ಕೊಂಡು 3 ಇಂಚು ತೊಗೊಂಡಿದ್ದೀವಿ ಶೇಪ್ಗೆ. ಆ 3 ಇಂಚ್ಗೂ ಒಂದು ಲೈನ್ ಹಾಕ್ಕೋಬೇಕು. ಮೇಲ್ಗಡೆ ಸ್ಲೀವ್ ಅಟ್ಯಾಚ್ ಮಾಡ್ತೀವಲ್ಲ, ಅಲ್ಲಿ ನೋಡಿ 2 ಇಂಚ್ಗೊಂದು ಮಾರ್ಕು, 1 ಇಂಚ್ಗೊಂದು ಮಾರ್ಕ್ ಹಾಕಬೇಕು. 2 ಇಂಚ್ ಮಾರ್ಕ್ ಏನಿದೆ ಅದ್ರ ಮಧ್ಯದಲ್ಲಿ 1 ಇಂಚು 2 ಇಂಚು ಮಧ್ಯದಲ್ಲಿ ಬರುತ್ತಲ್ಲ ಬಟ್ಟೆ, ಅಲ್ಲಿಂದ ಪ್ಯಾಟರ್ನ್ ಇಟ್ಕೊಂಡು ಈ ಸ್ಲೀವ್ದು ಆರ್ಮೋಲ್ ಶೇಪ್ ಏನಿದೆ 3 ಇಂಚ್ಗೆ ಲೈನ್ ಹಾಕಿದ್ನಲ್ವ, ಅಲ್ಲಿ ಇಟ್ಕೊಂಡು ಶೇಪ್ನ ಮಾಡಿ. ಮತ್ತು ಸೆಕೆಂಡ್ನೇ 1 ಇಂಚ್ಗೆ ಏನು ಮಾರ್ಕ್ ಹಾಕಿದ್ದೀನೋ 1 ಇಂಚ್ಗೆ ಕರೆಕ್ಟಾಗಿ ಪ್ಯಾಟರ್ನ್ ಇಟ್ಕೊಂಡು ಶೇಪ್ ನೋಡ್ಕೊಳ್ಳಿ. ಫಸ್ಟ್ನೇ ಮಾರ್ಕು ಸೆಕೆಂಡ್ನೇ ಮಾರ್ಕು ಹಾಫ್ ಇಂಚು ಗ್ಯಾಪ್ ಇರಬೇಕು. ಅದೇ ರೀತಿಯೇ ಇದು ಮಾಡಿ. ಮಧ್ಯದಲ್ಲಿ ಅಷ್ಟೇ ಶೇಪ್ ಬರಬೇಕು, ಸ್ಟಾರ್ಟಿಂಗಲ್ಲಿ ಮೇಲ್ಗಡೆ ಮತ್ತು ಕೆಳಗಡೆ ಮಾರ್ಕ್ ಮೇಲೆ ಬರಬೇಕು. ಅದು ಮೆಜರ್ಮೆಂಟಲ್ಲೇ ಟೇಪಲ್ಲೇ ನೋಡ್ಕೊಳ್ಳಿ, ಹಾಫ್ ಇಂಚ್ ಗ್ಯಾಪ್ ಇರಬೇಕು. ನೋಡ್ಕೊಂಡು ಆರಾಮಾಗಿ ಸ್ಲೀವ್ ಕಟ್ ಮಾಡ್ಕೊಳ್ಳಿ. ಯಾವುದೇ ರೀತಿ ಟೆನ್ಷನ್ ತೊಗೋಬೇಡಿ, ಸರಿನಾ? ಬಾಡಿ ಮೆಜರ್ಮೆಂಟ್ಗೆ ಈ ಸ್ಲೀವಿನ ಅಳತೆ 2 ಇಂಚ್ ಮೈನಸ್ ಮಾಡ್ಕೊಳ್ಳಿ. ನೀವು ಯಾವುದೇ ರೀತಿ ಕಟ್ಟಿಂಗ್ ಮಾಡಿಕೊಂಡ್ರು ಆವಾಗ ಬ್ಲೌಸ್ ಕಟ್ಟಿಂಗು ಪಕ್ಕಾ ಬರುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ, ಏನೂ ಅಪ್ ಆ್ಯಂಡ್ ಡೌನ್ ಬರೋಲ್ಲ, ಹೆಚ್ಚು ಕಮ್ಮಿ ಬರೋಲ್ಲ, ಜಾಯಿಂಟ್ ಜಾಯಿಂಟ್ ಕರೆಕ್ಟಾಗಿ ಕೂರುತ್ತೆ. ಬ್ಲೌಸ್ ಕಟ್ಟಿಂಗ್ ಆಯಿತು. ಸ್ಟಿಚಿಂಗ್ ವೀಡಿಯೋನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ ನಾನು. ಬೇರೆ ಬೇರೆ ಸೈಜ್ ಕಟ್ಟಿಂಗು ತೋರಿಸ್ಕೊಂಡು ಕೊಡ್ತೀನಿ. ಸೆಕೆಂಡ್ ಶೇಪ್ ತೆಗಿತಾ ಇದ್ದೀನಿ ನೋಡಿ. ಕಟ್ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗೆ ಕಟ್ ಮಾಡಿ, ನೀಟಾಗಿ ಕಟ್ ಮಾಡಿ, ಸಿಸರ್ನ ಚೆನ್ನಾಗಿ ಮಾಡ್ಕೊಂಡಿರ್ರಿ. ಟೈಟ್ ಇದ್ದರೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಏನಾದರೂ ಹಾಕಿ ಸ್ವಲ್ಪ ಫ್ರೀ ಆಗುತ್ತೆ. ಸೆಕೆಂಡ್ನೇ ನ್ಯಾಚ್ ಹಾಕೋಬೇಕು ಈಗ. ಅದು ಸೆಕೆಂಡ್ ನ್ಯಾಚ್, 2 ನ್ಯಾಚ್ ಹಾಕೋದು ಫ್ರಂಟ್ಗೆ ಬರಬೇಕು, ಸರಿನಾ? ಬ್ಯಾಕಲ್ಲಿ ನಾವು ಕಟ್ ಮಾಡಿರಲ್ಲ, ಫ್ರಂಟ್ಗೆ ನಾವು ಕಟ್ ಮಾಡೋದು. Thank you for watching friend. Next ವೀಡಿಯೋದಲ್ಲಿ ಕಂಟಿನ್ಯೂ ಆಗ್ತೀನಿ.